Audio Jungle. Audio Jungle.
ಮೊದಲನೆಯದಾಗಿ ನಾಡಿನಾದ್ಯಂತ ಎಲ್ಲ ರೈತರಿಗೂ ಹಾಗೂ ಯುವಕರಿಗೂ ಹಾಗೂ ನಿರುದ್ಯೋಗಿ ಯುವಕರಿಗೂ, ಮಹಿಳೆಯರಿಗೂ, ತಾಯಂದಿರಿಗೂ ಎಲ್ಲರಿಗೂ ಕೂಡ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸ್ತಿದ್ದೇನೆ.
ಕನ್ನಡ ನಾಡಿನ ಜನತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಹಾಗೆ ಹ್ಯಾಪಿ ನ್ಯೂ ಇಯರ್. ಎಲ್ಲರನ್ನೂ ದೇವರು ಸದಾಕಾಲ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ದೇವರು ಸದಾಕಾಲ ಕಾದು ಕಾಪಾಡಲಿ, ತಮ್ಮೆಲ್ಲ ಆಸೆಗಳನ್ನು ಈಡೇರಿಸಲಿ ಎಂದು ಶುಭ ಕೋರುತ್ತಾ ಮತ್ತೊಮ್ಮೆ ಸಮಸ್ತ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನಾನು ಬೋವಿ ಪದ್ಮಣ್ಣ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸ್ಫೂರ್ತಿ ಚಾರಿಟಬಲ್ ಟ್ರಸ್ಟ್ ಅಂದ ಕುರೆಕೊಪ್ಪ ಗ್ರಾಮದಲ್ಲಿ ನಡೀತಕ್ಕಂಥ ಸ್ಫೂರ್ತಿ ಅನಾಥ ಮಕ್ಕಳ ಪುನರ್ವಸತಿ ಕೇಂದ್ರದಲ್ಲಿ ಎಲ್ಲ ಮಕ್ಕಳು ಉತ್ತಮವಾದಂಥ ಶಿಕ್ಷಣವನ್ನು ಪಡೀತಿದ್ದು, ಈಗ ಮಕ್ಕಳ ಶಿಕ್ಷಣವನ್ನು ಉತ್ತಮಗೊಳಿಸಲು ಸರ್ವ ಸದಸ್ಯರು ಎಲ್ಲರೂ ಕೂಡ ಕುರೆಕೊಪ್ಪ ಗ್ರಾಮದ ಸರ್ವ ಸದಸ್ಯರು ಹಾಗೂ ದಾನಿಗಳು, ಇನ್ನು ಇತರೆ ಎಲ್ಲ ವರ್ಗದವರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಮಟ್ಟದ ಮಕ್ಕಳ ಶಿಕ್ಷಣವನ್ನು ಮುಂದುವರ್ಸೋದಕ್ಕೆ ತಮ್ಮ ಸಹಾಯ ಸಹಕಾರ ತುಂಬ ಅಗತ್ಯವಾಗಿರುತ್ತದೆ ಅಂತೇಳಿ ತಮ್ಮಲ್ಲಿ ಭಾವಿಸ್ತಾ, ಅಪ್ಪು ಟಿ ವಿಯ ವೀಕ್ಷಕರಿಗೂ ಮತ್ತು ಸರ್ವ ಸದಸ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಅಪ್ಪು ನಿರಾಶ್ರಿತರಿಗೆ ಅನ್ನದಾ ಅನ್ನದಾಸೋಹ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಿದ್ದಾರೆ. ಅವರಿಗೆ ಸಹ ಮತ್ತೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಎಂದು ತಾವು ಕೂಡ ಹಾರೈಸುತ್ತೇವೆ.
ಭಕ್ತಿಯಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜ ಅಂಕುರಿಸಿ ಲಿಂಗ ಎಂಬ ಎಲೆಯಾಯಿತು. ಭಕ್ತಿಯೆಂಬ ಪೃಥ್ವಿಯ ಮೇಲೆ, ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜ ಅಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ವಿಚಾರವೆಂಬ ಹೂವಾಯಿತಯ್ಯ, ವಿಚಾರವೆಂಬ ಹೂವಾಯಿತಯ್ಯ, ಆಚಾರವೆಂಬ ಕಾಯಾಯಿತು, ಆಚಾರವೆಂಬ ಕಾಯಾಯಿತು. ಭಕ್ತಿಯೆಂಬ ಪೃಥ್ವಿಯ ಮೇಲೆ, ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜ ಅಂಕುರಿಸಿ ಲಿಂಗವೆಂಬ ಎಲೆಯಾಯಿತು. ಆಚಾರವೆಂಬ ಕಾಯಾಯಿತಯ್ಯ, ಆಚಾರವೆಂಬ ಕಾಯಾಯಿತಯ್ಯ, ಆಚಾರವೆಂಬ ಕಾಯಾಯಿತಯ್ಯ, ನಿಷ್ಪತ್ತಿಯೆಂಬ ಹಣ್ಣಾಯಿತು, ನಿಷ್ಪತ್ತಿಯೆಂಬ ಹಣ್ಣಾಯಿತು. ಆಚಾರವೆಂಬ ಕಾಯಾಯಿತಯ್ಯ, ನಿಷ್ಪತ್ತಿ ಎಂಬ ಹಣ್ಣಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ, ನಿಷ್ಪತ್ತಿ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ತನಗೆ ಬೇಕೆಂದು ಎತ್ತಿಕೊಂಡ. ನಿಷ್ಪತ್ತಿ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ತನಗೆ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಮ ದೇವಾ ನಮ್ಮ ಕೂಡಲ ಸಂಗಮ ದೇವಾ ನಮ್ಮ ಕೂಡಲ ಸಂಗಮ ದೇವಾ.
ಈ ವರ್ಷ ನಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಆ ಭಗವಂತನ ಕೇಳ್ಕೊತೀನಿ. So wish you all a very happy new.
Jananayaka Appu T V subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.